ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನೀವು ಹೇಗಿ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಕೆಲ್ಸಕ್ಕೆ ಹೋಗಿದ್ದೆ, ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆರು ಮುಕ್ಕಾಲು ಅಲ್ಲಿ ಇನ್ನು ಏಳು ಗಂಟೆ ಇವಾಗ ಇವಾಗಿನ್ನು ಆರು ಮುಕ್ಕಾಲು ಟೈಮ್ ಬಂದುಬಿಟ್ಟು. ಹಂಗಾಗಿ ಬೆಳಗ್ಗೆ ಹಳ್ಳೆಣ್ಣೆ ಕಾಯಿಸಿಟ್ಟೋಗಿದ್ದೆ. ಹಳ್ಳೆಣ್ಣೆಗೆ ನಿನ್ನೆ ಬೆಳಗ್ಗೆ ನಾನು ಈರುಳ್ಳಿ ಮತ್ತು ಕೊತ್ತ ಕರಿಬೇವಿನ ಸೊಪ್ಪು ಮತ್ತು ಸಾ ಮೆಣ್ ಮೆಂತ್ಯ ಎಲ್ಲ ಹಾಕ್ಬಿಟ್ಟು ಅದನ್ನು ಹಂಗೆ ಇಟ್ಟೋಗಿದ್ದೆ. ಕಾಯಿಸಿರಲಿಲ್ಲ. ಇವತ್ತು ಬೆಳಗ್ಗೆ ಅದನ್ನು ಕಾಯಿಸಿಕ್ಕೋಗಿದ್ದೆ ಎಣ್ಣೆನ. ಬೆಳಗ್ಗೆ ಕಾಯಿಸಿಕ್ಕಿ ಸಂಜೆ ಬರೋಷ್ಟೊತ್ತಿಗೆ ಆರ್ಕೊಂಡಿರುತ್ತೆ. ಅದನ್ನು ತಲೆಗೆ ಹಚ್ಕೊಳ್ಳೋಕ್ಕೆ ಅಂದರೆ ಕೊಬ್ಬರಿ ಎಣ್ಣೆ ಹಾಕಬೇಕಾಗಿತ್ತು. ನಾನು ಒಂದ್ಸಲ ಮೊನ್ನೆ ಎಣ್ಣೆ ಕಾಯಿಸ್ಕೊಂಡಿದ್ದೆ, ಅವಾಗ ಕೊಬ್ಬರಿ ಎಣ್ಣೆ ಹಾಕಿದ್ದೆ. ಯಾಕೋ ಉಪ್ಪು ಉದುರ್ದಂಗೆ ಉದುರ್ತೈತೆ ಕೂದಲೆಲ್ಲ. ಆಮೇಲೆ ನಮ್ಮದು ಸೋಲಾರ್ ನೀರಲ್ವ, ಹಂಗಾಗಿ ಉಪ್ಪು ಉದುರ್ದಂಗೆ ಉದುರ್ತೈತೆ ಕೂದಲು. ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಏನಾದರೂ ನನ್ನ ತಲೆಗೆ ಸೋಗಿಸ್ಬಿಟ್ರೆ ನೋಡಿ ನನ್ನ ತಲೆ ಹೆಂಗೆ ಕಾಣಿಸುತ್ತೆ ನಿಜವಾಗ್ಲೂ. ಕೊಬ್ಬರಿ ಎಣ್ಣೆನೇ ಹಾಕ್ಬಿಟ್ರೆ ಪೂರ್ತಿ ಕೂದಲು ಇರಲ್ಲ ನನಗೆ. ಅದಕ್ಕೋಸ್ಕರ ನಾನು ಕೊಬ್ಬರಿ ಎಣ್ಣೆ ಬೇಡ ಅಂದ್ಬಿಟ್ಟು ಈ ಸತಿ ಬರೀ ಹಳ್ಳೆಣ್ಣೆಗೆ ಮಾತ್ರ ಈ ಥರ ಹಾಕ್ಕೊಂಡೆಲ್ಲ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯ, ಲವಂಗ ಎಲ್ಲ ಹಾಕ್ಬಿಟ್ಟು ಬರೀ ಹಳ್ಳೆಣ್ಣೆ ಕಾಯಿಸಿಟ್ಟು ಕಾಯಿಸಿಟ್ಕೊಳ್ಳೋಣ ಅಂದ್ಬಿಟ್ಟು ಹಾಕಿ ಕಾಯಿಸಿಟ್ಟೋಗಿದ್ದೆ. ಎಲ್ಲ ತಣ್ಣಗಾಗಿತ್ತು. ಇವಾಗೆಲ್ಲ ಅದನ್ನು ಜ ಸ್ವಲ್ಪ ಎಲ್ಲ ಸೋಸ್ಕೊಂಡು ಡಬ್ಬಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಬೆಳ್ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಧೂಳು ತುಂಬ್ಕೊಂಬಿಡುತ್ತೆ. ಮತ್ತು ಎಣ್ಣೆ ಮೇಲೆ ಏನಾದ್ರು ಧೂಳೆಲ್ಲ ತುಂಬ್ಕೊಂಡ್ರೆ ಅದು ಒಂಥರ ಡಸ್ಟೆಲ್ಲ ಸೇರ್ಕೊಂಡಿರುತ್ತಲ್ವ, ಅದಕ್ಕೆ ಈಗಲೇ ಎಣ್ಣೆಗೆಲ್ಲ ಎಲ್ಲ ಡಬ್ಬಕ್ಕೆ ಸೋಸಿಟ್ಕೊಳ್ಳೋಣ ಅಂದ್ಬಿಟ್ಟು ಸೋಸ್ತಾ ಇದ್ದೀನಿ. ನನಗೆ ಕೊಬ್ಬರಿ ಎಣ್ಣೆ ಹೆಚ್ಚಿದ್ರೆ ನನಗಾಗಲ್ಲ. ನಾನು ಅರ್ಧ ಕೆ ಜಿ ತಂದೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದ್ರ ಜೊತೇಲಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ದೀಪಕ್ಕೆ ಬಿಟ್ಬಿಡ್ತೀನಿ, ದೇವ್ರ ದೀಪಕ್ಕೆ. ನಾನು ಇಟ್ಕೊಳ್ಳಲ್ಲ ತಲೆಗೆ. ಯಾಕಂದರೆ ನನಗೆ ಕೊಬ್ಬರಿ ಎಣ್ಣೆ ಇಟ್ಕೊಂಬಿಟ್ರೆ ತಲೆ ಕೂದಲು ಉದುರೋದು ಒಂದು, ಮತ್ತು ಕಣ್ಣಲ್ಲಿ ನೀರು ಸುರಿಯೋದು, ಕಣ್ಣು ಬಲಗಡೆ ಕಣ್ಣು ಸ್ವಲ್ಪ ಕುಕ್ಕುತ್ತೆ, ಆಮೇಲೆ ಬಲಗಡೆ ಕಣ್ಣಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡುತ್ತೆ ನನಗೆ ಕೊಬ್ಬರಿ ಎಣ್ಣೆ ಸೋಗಿಸ್ಬಿಟ್ರೆ. ಅದಕ್ಕೇ ಬೇಡ ಅಂದ್ಬಿಟ್ಟು ಹಳ್ಳೆಣ್ಣೆಗೇ ಈ ಥರ ಮಾಡ್ಕೊಂಡಿದ್ದೀನಿ. ಇದು ತಂಪಿರುತ್ತಲ್ವ ಈರುಳ್ಳಿ ಎಲ್ಲ, ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ಮಾಡಿಟ್ಕೊಳ್ಳೋಣ ಅಂದ್ಬಿಟ್ಟು. ಇದೊಂದು ಸ್ವಲ್ಪ ದಿನ ಬರುತ್ತೆ ಎಣ್ಣೆ ನನಗೆ, ಅದಕ್ಕೇ ಈ ಸಲ ಕೊಬ್ಬರಿ ಎಣ್ಣೆ ಹಾಕಿಲ್ಲ. ಕಣ್ಣಿಂದು ಪ್ರಾಬ್ಲಮ್ ಆಗಿಬಿಟ್ರೆ ಆಮೇಲೆ ಏನು ಮಾಡೋದಪ್ಪ ಅಂತ ಭಯ. ಅದಕ್ಕೆ ಒಂದೊಂದ್ಸಲ ಕಣ್ಣು ಕಣ್ಣಲ್ಲಿ ನೀರು ಸುರಿಯೋದು, ಕಣ್ಣು ಕುಕ್ಕೋದು ಹಂಗೆಲ್ಲ ಆಗಿಬಿಟ್ರೆ ಒಂಥರ ಭಯ ಆಗುತ್ತೆ ನಮಗೆ. ಅದಕ್ಕೆ ನಾನು ಅದ್ರೊಂದು ಸ್ವಲ್ಪ ಎಲ್ಲ ಇದಿತ್ತಲ್ಲ ಅದು ಹಂಗೆ ಸವರ್ಕೊತಾ ಇದ್ದೀನಿ ತಲೆಗೆ. ಹಳ್ಳೆಣ್ಣೆ ಇಟ್ಟರೆ ನಮಗೆ, ನನಗೆ ಕೊಬ್ಬರಿ ಎಣ್ಣೆ ಮತ್ತು ಹೀಟಿನ ಪದಾರ್ಥ ಜಾಸ್ತಿ ನನಗೆ ಬದನೆಕಾಯಿ ಅದೆಲ್ಲ ತಿಂದರೆ ನನಗೆ ಆಗೋದೇ ಇಲ್ಲ. ಅದಕ್ಕೂ ಕಣ್ಣು ಕುಕ್ಕೋದು ಮತ್ತು ಕಣ್ಣು ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನಗೆ ಭಯ ಹೆದ್ರ್ಕೊಂಡು ನಾನೇನು ಹಳ್ಳೆ ಕೊಬ್ಬರಿ ಎಣ್ಣೆದೆಲ್ಲ ಏನು ಜಾಸ್ತಿ ಸೋಗ್ಸಲ್ಲ. ಹಾಗಾಗಿ ಸೋಸಿಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಸೋಸ್ಕೊಂಡೆ. ನೆನ್ನೆ ಬೆಳಗ್ಗೆನೇ ಎಲ್ಲ ರೆಡಿ ಮಾಡೋಗಿದ್ನಲ್ಲ, ಅಂದರೆ ಬೆಳಗ್ಗೆ ಟೈಮ್ ಏನಾದರೂ ಒಂದು ಸ್ವಲ್ಪ ಮಾಡೋಕ್ಕಾಗಲ್ಲ ಕೆಲಸಗಳು, ಇಷ್ಟೊತ್ನಾಗ ಬಂದು ಏನಾದರೂ ಕೆಲಸ ಮಾಡ್ಕೊಂಡ್ರೆ ಇನ್ನೀಗ ಅಡುಗೆ ಬೇರೆ ಮಾಡಬೇಕು, ಅದಕ್ಕೇ ಅಡುಗೆ ಮಾಡೋಣ. ನೀರು ಬೇರೆ ತರಬೇಕು. ಬೆಳಗ್ಗೆ ಬಟ್ಟೆ ಎಲ್ಲ ಒಗೆದಾಕಿ ಮತ್ತು ಕ್ಯಾನೆಲ್ಲ ತೊಳ್ದಿಕ್ಕೆ ಹೋಗಿದ್ದೆ ಬೆಳಗ್ಗೆ. ಬಟ್ಟೆ ಎಲ್ಲ ನೆಂದೋಗಿ ಚೆನ್ನಾಗಿ ಒಣಗ್ಯವು, ಅಂದರೆ ಮಳೆ ಹುಯ್ತಿತ್ತಲ್ವ, ಅದಕ್ಕೆ ಒಣಗ್ಯವು ಬಟ್ಟೆ ಚೆನ್ನಾಗಿ. ಮಳೆ ಹುಯ್ತಿತ್ತು, <laughs> ಮಳೆ ಬೇರೆ ಬಂದುಬಿಡ್ತಾ, ಬಟ್ಟೆ ಬೇರೆ ಒಣಗಿಲ್ಲ ಇವತ್ತು, ಎಲ್ಲ ಮೇಲೇನೇ ಇವೆ ಬಟ್ಟೆಗಳು. ಮಳೆ ಸಂಜೆ ಆದರೆ ಸಾಕು ಮಳೆ ಹಿಡ್ಕೊಂಬಿಡುತ್ತಪ್ಪ ನಿಜವಾಗ್ಲೂ. ಕೆಲಸದಿಂದ ಡೈಲಿ ನೆನ್ ನೆನ್ಕೊಂಬರೋದೇ ಆಗೈತೆ ನನಗಂತೂ. ಇವತ್ತು ನೆನ್ಕೊಂಡು ಬಂದಿದ್ದೀನಿ, ನೆನ್ನೆನೂ ನೆನ್ಕೊಂಡು ಬಂದೆ. ಮಳೆ ಡೈಲಿ ಹಿಡ್ಕೊಂಬಿಟ್ಟು ನಿಜವಾಗ್ಲೂ ಡೈಲಿ ನೆನ್ಕೊಂಬತ್ತಾ ಇದ್ದೀನಿ. ನನ್ನ ಮಗನೂ ನೆನ್ಕೊಂಬತ್ತಾನೆ. ಬರೋ ಟೈಮಿಗೆ ಸಂಜೆ ಸರಿ ನಾಲ್ಕು ಗಂಟೆ ಐದು ಗಂಟೆ ಅನ್ನುವಾಗ ಸರಿಗೆ ಮಳೆ ಬಂದ್ಬಿಡುತ್ತೆ, ಇಲ್ಲಾಂದರೆ ಆರು ಗಂಟೆಗೆ ಕರೆಕ್ಟಾಗಿ ಮಳೆ ಬಂದ್ಬಿಡುತ್ತೆ. ನೆನ್ಕೊಂಡು ಬಂದೆ. ಇವಾಗ ಅಡುಗೆ ಮಾಡಬೇಕು, ಬಟ್ಟೆ ಬೇರೆ ಎಲ್ಲ ನೆಂದೋಗವೆ, ಅದಕ್ಕೆ ಇರೋ ಕೆಲಸ ಎಲ್ಲ ಮುಗಿಸ್ತೀನಿ ಇವಾಗ. ಏ ಇದ್ದೇ ಇರುತ್ತಪ್ಪ ಕೆಲಸ ಅಂತೂ ಮುಗಿಯೋದೇ ಇಲ್ಲ. ಕೆಲಸ ಮಾಡಿದಷ್ಟು ಇದ್ದೇ ಇರುತ್ತೆ ನಿಜವಾಗ್ಲೂ, ಕೆಲಸ ಮುಗಿಯೋದೇ ಇಲ್ಲ ಕೆಲಸ ಅಂತ. ನೋಡಿ ಇಷ್ಟು ಎಣ್ಣೆ ಸೋಸಿಟ್ಕೊಂಡಿದ್ದೀನಿ, ಇನ್ನೊಂದು ತಿಂಗಳು ಆಗುತ್ತಿದು, ಒಂದು ತಿಂಗಳು ಇಟ್ಕೋಬೋದು ನಾನು. ಆದರೆ ಅಂದರೆ ನಾನು ಒಂದು ದಿವಸ ಎಣ್ಣೆ ಕಂಡ್ರೆ ಒಂದು ಮೂರು ನಾಲ್ಕು ದಿವಸ ತಲೆಗೆ ಸ್ನಾನ ಮಾಡಲ್ವಲ್ಲ, ಹಂಗಾಗಿ ಒಂದು ತಿಂಗಳು ಆಗುತ್ತೆ ಎಣ್ಣೆ. ಅಷ್ಟು ಎಣ್ಣೆ ಸೋಸಿಟ್ಕೊಂಡೆ. ಮತ್ತು ಮಸಾಲೆ ಪುಡಿ ಹಾಕ್ಸಿ ಕೊಟ್ಟಿದ್ನಲ್ಲ ಹಾಕ್ಸೋಕ್ಕೆ ಅಂತ ನಮ್ಮಮ್ಮನ ಕೈಗೆ ಮಸಾಲೆ ಪುಡಿ ಹಾಕಿ ಕೊಟ್ಟು ಕಳ್ಸವ್ರೆ. ಅದು ಯಾಕೋ ನಂಗೆ ಒಂದು ಸ್ವಲ್ಪ ಡೌಟು, ಮಸಾಲೆ ಪುಡಿ ಯಾಕೋ ಸರಿ ಒಣಗಿಲ್ಲ ಅನಿಸುತ್ತೆ ಧನಿಯದ ಬೀಜ. ಅಂದರೆ ನಾನಿಲ್ಲಿ ಒಂದು ಮೂರು ದಿವಸ ಒಣಗಿಸಿದ್ದೆ, ಅದೇ ಒಣಗಿಸಿರೋದು ಅನಿಸುತ್ತೆ, ಅವ್ರ ಮನೇಲಿ ಅಲ್ಲಿ ಒಣಗಿಸಿಲ್ಲ ಪುಡಿನ. ಆಮೇಲೆ ಆ ಕಾಳುಗಳೆಲ್ಲ ಕೊಟ್ಟಿದ್ನಲ್ಲ ಸ್ವಲ್ಪ ಬೇರೆ ಕಾಳು, ಅವೆಲ್ಲ ಹಂಗೆ ವಾಪಸ್ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಕಳ್ಸೋರು. ಅಂದರೆ ಮೆಣಸು, ಒಂದು ಸ್ವಲ್ಪ ಅರಿಶಿನ, ಉದ್ದಿನಬೇಳೆ, ಮತ್ತು ಸಾಸಿವೆ ವಾಪಸ್ ಕೊಟ್ಟು ಕಳ್ಸೋರು, ಮೆಂತ್ಯ ವಾಪಸ್ ಕೊಟ್ಟು ಕಳ್ಸವ್ರೆ. ಇರೋದನ್ನೆಲ್ಲ ಹಾಕಿ ಮಾಡಿಸವ್ರೆ. ಆದರೆ ಅದು ಪುಡಿ ಯಾಕೋ ನುಣ್ಣಗೆ ಬಿಟ್ಟಿಲ್ಲ ಅನಿಸುತ್ತೆ, ಪುಡಿ ನುಣ್ಣಗೆ ಆಗಿಲ್ಲ ಅದು. ಆಮೇಲೆ ನಾವು ಈ ಅಂಗಡೀಲಿ ತಂದರೆ ಪುಡಿ ಇರುತ್ತಲ್ಲ, ಒಂಥರ ಅಂಗಡಿ ಪುಡಿ ಥರ ಐತೆ ಯಾಕೋ ಪುಡಿ ಅದು ಸರಿಗೆ ನಮ್ಮಮ್ಮ ಹುರಿದವ್ರೆ, ಆದರೆ ಒಣಗಿಸಿಲ್ಲ ಸರಿಯಾಗಿ. ಅಂದರೆ ಎರಡೇ ದಿವ್ಸಕ್ಕೆ ರೆಡಿ ಮಾಡಿ ಕೊಟ್ಟು ಕಳಿಸ್ಬಿಟ್ರು ಧನಿಯದ ಬೀಜ ಧನಿಯಾನ. ಆವಾಗಿನ್ನೂ ನಾನು ತಗೊಂಡೋಗಿ ಕೊಟ್ಟಾಗ ಮಳೆ ಹುಯ್ತಿತ್ತು, ಹಿಡ್ಕೊಂಡಿತ್ತು, ಬ ಬಿಸಿಲಿರ್ಲಿಲ್ಲ. ಅದು ಯಾವಾಗ ಒಣಗಿಸಿದ್ರೋ ಅದು ಏನು ಕತೆನೋ. ಈ ಅಂಗಡೀಲಿ ತಂದರೆ ಒಂಥರ ಗಂಟು ಗಂಟು ಥರ ಇರುತ್ತಲ್ಲ ಪುಡಿ, ಆ ಥರ ಹಸೆ ಪುಡಿ ಥರ ಹಸು ಹಸು ಥರ ಇರುತ್ತಲ್ಲ ನೋಡು, ಆ ಥರ ಐತಿ ಧನಿಯದ ಪುಡಿ. ಆಮೇಲೆ ಸ್ಮೆಲ್ಲೇ ಬರ್ತಾಯಿಲ್ಲ ಪುಡಿ ಹಾಕ್ಸಿದ್ರೆ ಎಷ್ಟು ಘಮ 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 ಅನ್ಬೇಕಲ್ವ, ಸ್ಮೆಲ್ಲೇ ಬರ್ತಾಯಿಲ್ಲ ಪುಡಿ.
ಯಾಕೋ ನನಗೊಂದು ಸ್ವಲ್ಪ ಅನುಮಾನ, ಇದು ಎಷ್ಟು ದಿನ ಇರುತ್ತೇನೋ ನನಗೆ ಗೊತ್ತಿಲ್ಲ, ನೋಡಬೇಕು. ನಾನೇ ಅವಾಗ ಮನೆ ಹತ್ರ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಕಂಪ್ನಿ ಕೆಲ್ಸಕ್ಕೆ ಹೋದ್ನಲ್ಲ ಐದು ದಿವಸ, ಅವಾಗ ನಮ್ಮ ಅಮ್ಮನ ಕೈಗೆ ಕೊಟ್ಟು ಬಂದಿದ್ದು ಇದನ್ನು ಹಾಕ್ಸಿಕ್ಕೋ ಅಂತ. ಮಳೆ ಬೇರೆ ಹಿಡ್ಕೊಂಡಿತ್ತಲ್ಲ, ನನಗೂ ಟೈಮ್ ಇಲ್ಲ ಅಂತ. ನಾನೇನೋ ದೊಡ್ಡದಾಗಿ ಒಂದು ವರ್ಷ ಎರಡು ವರ್ಷ ಕಂಪ್ನಿಯಲ್ಲಿ ಕೆಲಸ ಮಾಡೋಳಂಗೆ ನಮ್ಮ ಅಮ್ಮನ ಕೈಗೆ ತಗೊಂಡೋಗಿ ಕೊಟ್ಟೆ. ಇಲ್ಲಾಂದರೆ ನಾನೇ ಕಂಪ್ನಿ ಕೆಲಸ ಬಿಟ್ಟ ಮೇಲೆ ಒಂದು ತಿಂಗಳಿಂದ ಮನೇಲಿದ್ದೆ, ನಾನೇ ಆರಾಮಾಗಿ ಮಾಡಿಸ್ಕೋಬೋದಾಗಿತ್ತು, ಅಚ್ಚುಕಟ್ಟಾಗಿ ಒಣಗಿಸಿ ನೀಟಾಗಿ. ಆಮೇಲೆ ನಮ್ಮ ಮನೆಯಲ್ಲಿ ಹಸಿಟ್ಟಿನ ಜರಡೆ ಇಲ್ಲ, ಹಂಗಾಗಿ ಜರಡೆ ಇಲ್ಲ, ತಂದೇ ಇಲ್ಲ ನಾನು ಜರಡೆ. ನೋಡಿ, ಅದು ಜರಡೆನೇ ಗ್ಯಾಪ್ನಕ್ಕೆ ಬರೋಲ್ಲ, ಯಾವಾಗ ಪ್ಲ್ಯಾಸ್ಟಿಕ್ ಐಟಮ್ ನೋಡಿದ್ರು ಜರಡೆ ಗ್ಯಾಪ್ನಕ್ಕೆ ಬರೋಲ್ಲ, ತಂದು ಇಟ್ಕೋಬೇಕು. ಇದೇನು ಜರಡೆ ಹಿಡ್ದಿತ್ತೋ ಹೆಂಗೋ ಗೊತ್ತಿಲ್ಲ, ಕವರಲ್ಲಿ ಹಂಗೆ ಕಟ್ಟಿಟ್ಬಿಟ್ಟೈತೆ. ಅದೇನೋ ಫ್ಯಾನಿನ ಗಾಳಿಗೆ ಆರಿಸಿತ್ತೋ ಇಲ್ವೋ ಏನೂ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಅದು ಯಾಕೋ ಪುಡಿ ಮೇಲೆ ಡೌಟೇ ನನಗೆ, ಅದೇನು ಜಾಸ್ತಿ ದಿನ ಬರೋ. ನಿಜವಾಗ್ಲೂ ಒಂದ್ಸಲ ನಾವೇನಾದ್ರು ಮಸಾಲೆ ಪುಡಿ ಹಾಕಿಸ್ಬೇಕು ಅಂತ ಹೋದರೆ, ಧನಿಯದ ಪುಡಿ ಮಾಡಿಸ್ಬೇಕು ಅಂದರೆ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಬೇಕು. ಒಂದು ಆರು ತಿಂಗಳು ಬರಬೇಕು ಒಂದು ಸತಿ ಧನಿಯದ ಬೀಜ ಪುಡಿ ಮಾಡಿಸ್ಕೊಂಡ್ರೆ, ಸಾಂಬಾರು ಧನಿಯದ ಪುಡಿ ಪುಡಿ ಮಾಡಿಸ್ಕೊಂಡ್ರೆ ಒಂದು ಆರು ತಿಂಗಳು ಬರ್ಬೇಕು. ಆ ಥರ ಚೆನ್ನಾಗಿ ಒಣಗಿಸಿ, ಕಾಳುಗಳ್ನೆಲ್ಲ ಒಣಗಿಸಿ ಚೆನ್ನಾಗಿ ಹುರಿದು, ಹಿಂದೆಲೆ ಬಿಸಿ ಇದ್ದಾಗಲೇ ಹೋಗಿ ಹಾಕಿಸ್ಕೊಂಡು ಬಂದು ಅದನ್ನು ಫ್ಯಾನಿನ ಗಾಳೀಲಿ ಆಗಲಿ ಈಚೆಗಡೆ ಗಾಳೀಲಿ ಆಗಲಿ ಒಂದು ಎರಡು ಅವರ್ ಮೂರು ಅವರ್ ಇಟ್ಟು ಅದನ್ನು ಬಾ ಜರಡೆ ತಿರುವಿ ಬಾಕ್ಸ್ ತುಂಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದು ಯಾಕೋ ನನಗೆ ಡೌಟೇನೆ ಪುಡಿ, ನೋಡ್ಬೇಕಿದು ಎಷ್ಟು ದಿನ ಬರುತ್ತೆ ಅಂತ. ಅಂದರೆ ಬಿಸಿಲು ಬಿದ್ದಿರಲಿಲ್ಲ ನಾನು ತಗೊಂಡೋಗಿ ಹಾಕಿದಾಗ. ಅದು ಎರಡೇ ದಿವಸಕ್ಕೆ ನಾನು ತಗೊಂಡೋಗಿ ಭಾನುವಾರ ತಗೊಂಡೋಗಿ ಕೊಟ್ಟೆ, ಸೋಮವಾರನೋ ಮಂಗಳವಾರನೋ ಧನಿಯದ ಪುಡಿ ರೆಡಿ ಐತಿ ಅಂತ ಹೇಳೋದು ಹೇಳಿದ್ರಲ್ಲ. ನನಗೆ ಯಾಕೋ ಡೌಟ್ ಬಂತು, ಇದೇನಪ್ಪ ಪುಡಿ ಬೀಜ ಒಣಗಿದ್ವೋ ಹೆಂಗೋ ಗೊತ್ತಿಲ್ಲ, ಅದು ಹೆಂಗೆಂಗೆ ಮಾಡ್ಸವ್ರೋ ಏನೋ ನೋಡಬೇಕು, ಅದೆಷ್ಟು ದಿನ ಬರುತ್ತೆ ಅಂತ. ಹಾಗಾಗಿ ಇವೆಲ್ಲ ವಾಪಸ್ ಬಂದಿದ್ವು ಐಟಮ್ಗಳು, ಅವೆಲ್ಲ ಹಂಗೆ ತೆಗ್ದಿಕ್ಕಂತ ಇದ್ದೀನಿ. ಹಂಗೆ ಧನಿಯದ ಪುಡಿ ಬಂದಿದ್ದೊಂದು ಖುಷಿ, ಆದರೆ ಅದು ಎಷ್ಟು ದಿನ ಬರುತ್ತೋ ಏನೋ ಗೊತ್ತಿಲ್ಲ. ತಿರ್ಗಾ ಎಲ್ಲೋ ಒಂದೂವರೆ ಸಾವಿರ ಉಂಚ್ಕೋಬೇಕು ಅನ್ನಿಸ್ತೈತೆ ನನಗೆ. ಯಾಕಂದರೆ ಕೆಡಿಸ್ಬಿಟ್ರೆ ಒಂದ್ಸಲ ನಾವು ಧನಿಯದ ಪುಡಿ ಕೆಡಿಸ್ಬಿಟ್ರೆ ಮತ್ತೆ ಮಾಡಿಸೋದು ತುಂಬ ಕಷ್ಟ. ಆಮೇಲೆ ಅದೇನಾದ್ರು ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಬೂಸ್ಟ್ ಬಂದುಬಿಡುತ್ತೆ, ಆಮೇಲೆ ಸಾಂಬಾರು ಚೆನ್ನಾಗಾಗಲ್ಲ, ಆಮೇಲೆ ರುಚಿ ಇರೋಲ್ಲ ಸಾಂಬಾರು. ಆಮೇಲೆ ಧನಿಯದ ಬೀ ಧನಿಯದ ಪುಡಿ ಏನು ಗೊತ್ತಾ, ಘಮ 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 ಅನ್ನಬೇಕು, ಆ ಥರ ಪುಡಿ ಮಾಡಿಸ್ಬೇಕು ನಿಜವಾಗ್ಲೂ. ನಾನು ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಘಮ ಅನ್ನೋದು, ಘಮ ಘಮ ಅನ್ನೋದು, ಆಮೇಲೆ ನುಣ್ಣಗೆ ಪುಡಿ ಬಿಡಿಸ್ತಿದ್ದೆ. ಅದೇನೋ ನುಣ್ಣಗೂ ಇಲ್ಲ ಏನೂ ಇಲ್ಲ. ಅದೇನೋ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಬೇರೆಯವ್ರಿಗೆ ಹೇಳೋದ್ಕಿಂತ ಇದು ನಮ್ಮ ಕೆಲಸ, ನಮ್ಮನೆ ಸಂಸಾರ, ನಮ್ಮನೆ ಬದುಕು ನಾವೇ ನೆಟ್ಟಗೆ ಮಾಡ್ಕೊಳ್ಳೋದು ಒಳ್ಳೆಯದು. ತಾಯಿ ಆಗಲಿ ಅತ್ತೆ ಆಗಲಿ ಯಾರಿಗೇ ಆಗಲಿ ನಮ್ಮನೆ ಬದುಕು ಇನ್ನೊಬ್ರಿಗೆ ಹೇಳ್ಬಾರ್ದು, ನಮ್ಮನೆ ಬದುಕು ನಾವೇ ಮಾಡ್ಕೋಬೇಕು. ಅವ್ರು ಎಷ್ಟೇ ಹಿತವಾಗಿದ್ರೂ ನಮ್ಮನೆ ಕೆಲಸ ನಾವು ಮಾಡ್ಕೊಳ್ಳೋದೇ ಒಳ್ಳೆಯದು. ಬೇರೆಯವ್ರಿಗೆ ಹೇಳಿದ್ರೆ ಅದು ಸರೋಗಲ್ಲ. ಈಗ ನಾನು ಈ ಧನಿಯದ ಪುಡಿ ಮಾಡಿಸಿರೋದು ನಂಗೆ ಸಮಾಧಾನ ಆಗ್ತಿಲ್ಲ, ನೋಡಬೇಕು ಅದೇನಾಗ್ತೈತೆ ಅಂತ. ಯಾಕಂದರೆ ನನ್ನ ಕೈಯಾರ ಬದುಕು ನಾನು ನನ್ನ ಮನೆ ಬದುಕೇನಿದ್ರು ನಾನು ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡ್ರೆ ನನಗೆ ಸಮಾಧಾನ. ನನ್ಗೆ ಇನ್ನೊಬ್ರ ಕೈಗೆ ಕೊಟ್ಟು ಮಾಡಿಸಿದ್ರೆ ಅದು ಯಾಕೋ ನನಗೆ ಇಷ್ಟ ಆಗ್ತಿಲ್ಲ, ಇಷ್ಟ ಆಗಲ್ಲ. ಆದರೂ ನನಗೆ ವಿಧಿ ಇಲ್ಲ ಅಂತ ನಾನೂ ಕೊಟ್ಟೆ ಅಷ್ಟೇ.
ನೋಡಬೇಕು ಅದೆಷ್ಟು ದಿನ ಬರುತ್ತೆ ಅಂತ ನೋಡಬೇಕು. ಯಾಕಂದರೆ ಒಂದು ಐಟಮ್ ತಂದು ಮಾಡಿಸೋದು ತುಂಬ ಕಷ್ಟ ಇವಾಗ ನನಗೆ ನಾನಿರೋ ಪರಿಸ್ಥಿತಿ ಒಳಗೆ. ಹಂಗಾಗಿ ನೋಡೋಣ ಎಷ್ಟು ದಿನ ಬರುತ್ತೆ ಅಂತ ನೋಡೋಣ. ಅದೇನಾದರೂ ಬೂಸ್ಟ್ ಬಂತು ಅಂದರೆ ಪುಡಿ ವೇಸ್ಟೇನೆ. ಚೆನ್ನಾಗಿದ್ರೇನೋ ಓಕೆ, ಬೂಸ್ಟ್ ಬಂತು ಅಂದರೆ ಪುಡಿ ಅಷ್ಟೇ ಕತೆ. ಅದನ್ನು ಇನ್ನೊಂದ್ಸಲ ಯಾವಾಗಾದರೂ ನಾನು ಮನೆ ಹತ್ರ ರಜಾ ಹಾಕಿದ್ದಾಗ ಬಿಸಿಲು ಚೆನ್ನಾಗಿ ಬಿದ್ದರೆ ಪುಡಿನೇ ನಾನು ಒಣಗ್ಸಿ ಇಟ್ಕೋಬೇಕಷ್ಟೆ. ಪುಡಿನೇ ಒಣಗಿಸ್ಬಿಟ್ಟು ಇಟ್ಕೋಬೋದೋ ಏನೋ ನೋಡಬೇಕು, ಅದು ಯಾವ ಥರ ಆಗುತ್ತೆ ಅಂತ. ನನ್ನ ಮನೆ ಬದುಕು ನಾನು ನೀಟಾಗಿ ಮಡಿಕೋಬೇಕಷ್ಟೇ, ನನ್ನ ಸಂಸಾರದ ಜವಾಬ್ದಾರಿ ನಾನೇ ಮಾಡ್ಕೋಬೇಕು. ಆಮೇಲೆ ನಾನೇನೇ ಆದರೂ ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋದು ಒಳ್ಳೆಯದು. ಧನ್ಯವಾದ.